Hello, welcome back to another video.
ಹಿಂಗ್ ಆಗ್ಬಿಟ್ಟವಳೆ ಧನ್ಯ.
ಧನ್ಯ ಎಲ್ಲ ರೆಡಿ ಆಗೋನೆ, ನನ್ನ ತಮ್ಮನೂ ಈಗ ರೆಡಿ ಆಗೋನೆ.
ತಮ್ಮ.
ಇನ್ನು ಹೊರಡಬೇಕು. ನಮ್ಮ ಮಾವ ಊಟ ಮಾಡ್ತವ್ರೆ, ಅವ್ರು ಮಾಡಿದ ತಕ್ಷಣ ಹೊರಡ್ತೀವಿ.
ಇಲ್ಲ ಇಲ್ಲ.
ಹಾ, ಮಾಡು.
ಹ್ಞೂ, ಸ್ವೀಟ್ ಐತೆ. ನಮ್ಮ ಧನ್ಯ ಎಲ್ಲ ಆಗಲೇ ಸ್ನ್ಯಾಕ್ಸ್ನೆಲ್ಲ ಎತ್ತು ಮಡಗ್ತಾ ಇದ್ದಾಳೆ ಕಾರ್ಗೆ. ಏನೇ ನಿಂದು?
ಇದು ಇಲ್ಲಿ ನೋಡಿ, ಹೋಗ್ಬೇಕಾರೆ ಹಿಂಗೆ ಹಾಕಲ್ಲ.
ಓಹೋ ಹೋ ಹೋ, ಎಲ್ಲ ತಯಾರು ಮಾಡ್ಕೊತವಳೆ. ಇನ್ನೇನೋ ಎತ್ಕೊಬಂದಿಲ್ಲ, ತೋರಿಸು.
ಹಾಂ, ಆರೆಂಜ್ ಇತ್ತು.
ಆಮೇಲೆ ಹ್ಞೂ
ಬಾಳೆಹಣ್ಣುಗಳು ಇನ್ನೂ ಅಲ್ಲಿ ತಂದಿಲ್ಲ.
ಸರಿ ಬಾ, ಹಿಂದೆ ಕುತ್ಕೊ, ನಿನ್ನ ಡಿಕ್ಕಿ ನಿಂದು ಪ್ಲೇಸು. ಯಪ್ಪ, ಹಂಗೆಲ್ಲ ಮಾಡಬೇಡ ಮಕ್ಕ.
ಇಲ್ಲಿ ಬಾಟ್ಲಿ ಇಕ್ತೀಯಾ?
ನಾನು ಏನೇನೋ ಮಡಿಕೊಂತೀನಿ, ನೀನು ಹಿಂದೆ ಕುತ್ಕೋ, ನಾವಿಲ್ಲಿ ಆರಾಮಾಗಿ ಕುತ್ಕೋಬಾರ್ದಾ? ಬಾ, ಎದೋ ಆ ಕಡೆಯಿಂದ ಹೇಳಿ. ನನ್ನ ತಮ್ಮ ಓಡೋಗಿ ಎಲ್ಲಡಿಕೆ ತಗೊಬಂದ. ನಮ್ಮ ಅಜ್ಜಿ ಇವಾಗ ಎಲ್ಲಡಿಕೆ ತಗೊಂತವ್ರೆ.
ಒಳ್ಳೇದೇ ಅಲ್ವಾ? ಅದನ್ನೇ ಹೇಳಿ ಮಾತಾಡ್ ನೋಡಿ. ನಿಮ್ಮನ್ನ ಅರ್ಥನೇ ಮಾಡ್ಕೊಡ್ಲಿಲ್ಲ ಅಂದ್ರೆ ಅಂತ ಹುಡ್ಗ ಕೊನೆ ತನಕ ನಿಮ್ ಜೊತೆ ಚೆನ್ನಾಗಿರ್ತಾನೆ ಅಂತ ಹೇಗ್ ಬಯಸ್ತೀರಾ ನೀವು? ಮಾತಾಡಿ, ಮತ್ತೆ ತಪ್ಪೇನೂ ಇಲ್ಲ.
ನಮ್ಮ ಅಕ್ಕ, ನಮ್ಮ ನಮ್ಮ ಅಕ್ಕ, ನಮ್ಮ ಮಾಮ, ನಮ್ಮ ಧನ್ಯ, ನಾನು ಮತ್ತು ನಮ್ಮ ಅಜ್ಜಿ, ನಮ್ಮ ತಮ್ಮ, ಇಷ್ಟು ಜನ ಹೊರಟ್ ಹೋಗ್ತಾ ಇರೋದು ಟ್ರಿಪ್ಪಿಗೆ ನಾವು.
ತಿಂದು ತಿಂದು ಎಲ್ಲ ಎಲ್ಲ ಯಾಕೆ ನನ್ನ ಬಟ್ಟೆಗೆ ಹಾಕ್ತಾ ಇದ್ಯಾ? ಅದೆರಡು ನೋಡಿ, ಇದೇನು ಡಸ್ಟ್ಬಿನ್ ಅನ್ಕೊಂಡಿದ್ಯಾ? ಅದೇ ತಿಂತ್ಯಾ? ಇಳಿಸ್ಬಿಟ್ಟು ಹೊರಟ್ಬಿಡ್ತೀವಿ. ಬರ್ತಾ ಇಲ್ಲ, ಯಾಕೆ ಎ ಸಿ ಬರ್ತಾ ಇಲ್ಲ ಅಂತಂದ್ರೆ ಮೇಡಮು ಇಲ್ಲೇ ಕುಂತ್ಬಿಟ್ಟವ್ರೆ, ಇಲ್ಲಿ ಎ ಸಿ ಬರೋದು, ಅಲ್ಲೇ ಕುಂತ್ಬಿಟ್ಟವಳೆ. ಬಾ ಅಂದ್ರೆ ಎಲ್ಲಿಂದ ಬರುತ್ತೆ?
ಶ್ರೀರಂಗಪಟ್ಟಣ ಅನಿಸುತ್ತೆ, ಆ ಟೋಲ್ ಹತ್ರ ಇದ್ದೀವಿ.
ಅದಕ್ಕೆ ಅವ್ರು ಹೋಗ್ತಾ ಇರೋದು ಟೀಗೆನೆ. ಅಲ್ಲೊಂದು ನಿಲ್ಸಿದ್ವಿ, ಇಲ್ಲಿ ಚುರುಮುರಿ ತಿನ್ನೋಣ ಅಂತ ಸ್ನ್ಯಾಕ್ಸ್ ಹೋಗ್ತಾ ಇದ್ವಿ. ಎಕ್ಸಿಬಿಷನ್ ಕಣಜ್ಜಿ ಇದು, ಒಳಗೆಲ್ಲ ಕಾರಿಂದೆಲ್ಲ ಐತೆ.
ಈಗ Mysore ರೀಚ್ ಆದ್ವಿ.
ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದೀವಿ ನಾವು. ಝೂನ ಇಲ್ಲೇ ನೋಡ್ಕೋತಾ ಇದೀವಿ. ಇಲ್ಲೊಂದು ಕುಂತಿದೆ ಝೂ.
ಸಾರಿ.
ಝೂಲಿರೋ ಪ್ರಾಣಿ ಇಲ್ಲೊಂದಿದೆ ನೋಡಿ, ತೋರಿಸಿ ಫೇಸ್ನ.
ಚಾಮುಂಡಿ ಬೆಟ್ಟ ಹೋಯ್ತಾ ಇದ್ದೀವಿ, ಹತ್ತುತ್ತಾ ಇದ್ದೀವಿ.
ನಮ್ಮ Mysore ದು ಇಷ್ಟು ದಪ್ಪ ಐತ.
ಸಂತೋಷ ಆಗ್ತಾ ಇದೆಯಾ ಧನ್ಯವರೇ? ಯಾಕೆ ಸಂತೋಷ ಆಗ್ತಾ ಇದೆ ನಿಮಗೆ? ಮುಚ್ಚಿ ಬಾಯ.
ಇವತ್ತು ಫಸ್ಟ್ ಟೈಮ್ ಈ ಥರ ಬಂದಿದ್ದೀನಿ.
ಫಸ್ಟ್ ಟೈಮ್ ಅಲ್ಲ, ಫಸ್ಟ್ ಟೈಮು ಸಂಜೆ ಟೈಮಲ್ಲಿ ಬರ್ತಾ ಇರೋದು. ನೈಟ್ ಬಂದಿದ್ದು, ಅದಕ್ಕೆ ನಿನ್ಗೆ ಗೊತ್ತಾಗಿಲ್ಲ ಅಷ್ಟೇ.
ಮರ್ತೋಗ್ಬಿಟ್ಟಿದ್ದೀನಿ ಎಲ್ಲ.
ಹ್ಞೂ ಹೌದು, ಇವಾಗ ನೋಡ್ಕೊ, ಕಣ್ ತುಂಬಿಸ್ಕೊ.
ಬಂತು ಅಲ್ಲಿ ಕಾಣ್ತು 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 ಎಲ್ಲ ಅದೇ ನೋಡಿದೆ. ತುಂಬ ಸೂಪರ್.
ಚಾಮುಂಡಿ ಬೆಟ್ಟ.
ಹ್ಞೂ
ನಾನು ಮಾಮ
ಈಗ ಬಂದ್ವಿ ನಾವು. ಸಖತ್ ಚೆನ್ನಾಗಿ ನಿಂತವ್ರೆ. ಆರು ಗಂಟೆ ಕ್ಲೋಸ್. ಇವಾಗ ಹೋಗಿ ನಿಂತ್ಕೊಂಡ್ರು ಮತ್ತೆ ಏಳು ಮುಕ್ಕಾಲ್ಗೇನೋ ಓಪನ್ ಅಂತೆ. ಅವಾಗ ಹೋಗಿ ನಾವು ನಿಂತ್ಕೊಂಡ್ರು ಕ್ಯೂ ಬಿಡ್ತಾವ್ರೆ ಅಂದ್ಬಿಟ್ಟು ಕರ್ಕೊಬಂದ್ಬಿಟ್ರು. ಇಲ್ಲಿ ನೋಡಿದ್ರೆ ನಿಂತ್ಕೊಂಡಿದ್ದೀವಿ ಎಷ್ಟೊತ್ತಾಯ್ತು. ಫಸ್ಟ್ ಲೈನ್ ಮಾತ್ರ ಸ್ಪೀಡ್ ಸ್ಪೀಡಾಗಿ ಬಂದ್ಬಿಟ್ವಿ ಇವಾಗ.
ಆಷಾಢ ಪ್ರಯುಕ್ತ ಚಾಮುಂಡಿ ಬೆಟ್ಟದಲ್ಲಿ ಸಖತ್ತಾಗಿ ಡೆಕೋರೇಟ್ ಮಾಡಿದ್ದಾರೆ. ಫುಲ್ಲು ಹಣ್ಣಲ್ಲೇ ಆರೆಂಜು ಮತ್ತು ಜೋಳ, ಮ್ಯಾಂಗೋ ಇಂದನೇ ಫುಲ್ಲು, ಮತ್ತು ಫ್ರೆಶ್ ಫ್ಲವರ್ಸು ಸಖತ್ತಾಗಿತ್ತು ಮಾತ್ರ ನೋಡೋಕ್ಕೆ. ಚೆನ್ನಾಗಿ ಆಯಿತು ದರ್ಶನ ಕೂಡ. ಅದೇ ಮೆರವಣಿಗೆ ದೇವ್ರನ್ನ ಇಟ್ಟಿದ್ರು, ದೇವ್ರಿಗೆ ಅಭಿಷೇಕ ನಡೀತಿತ್ತು, ಅದಕ್ಕೋಸ್ಕರ ಚೆನ್ನಾಗಾಯ್ತು. ನನ್ನ ತಮ್ಮ ಪ್ರಸಾದ ತರಕ್ಕೆ ಹೋಗವನೆ, ಅವನಿಗೆ ವೇಟಿಂಗ್. ಈಗ ದರ್ಶನ ಎಲ್ಲ ಮುಗಿಸ್ಕೊಂಡು ಜೋಳ ಅದೆಲ್ಲ ತಿನ್ಕೊಂಡು ಹೊರಡ್ತಾ ಇದ್ದೀವಿ ಚಾಮುಂಡಿ ಬೆಟ್ಟದಿಂದ. ನವಧಾನ್ಯ ಗಣೇಶನ್ ತೊಗೊಂಡ್ವಿ. ಒಂದು ಪೀಸ್ ಏಯ್ಟ್ ರುಪೀಸು ಏನೋ ಹೇಳಿದ್ರು, ಸಮಥಿಂಗ್ ಮರ್ತೋಗಿದೆ. ಇದು ಮುಗಿಸ್ಕೊಂಡು ಕೆ ಆರ್ ಎಸ್ಗೆ ಅಂದ್ಬಿಟ್ಟು ಹೋದ್ವಿ. ನಮ್ಗೆ ಸ್ವಲ್ಪ ರೂಟ್ ಗೊತ್ತಾಗಲಿಲ್ಲ, ಅದರಿಂದ ಸ್ವಲ್ಪ ಲೇಟ್ ಆಗೋಯಿತು. ಏಯ್ಟ್ ಫಾರ್ಟಿಗೇನೋ ಹೋದ್ವಿ, but K R S eight O ಕ್ಲಾಕಿಗೆ ಕ್ಲೋಸ್ ಅಂತೆ. ನಮಗೆ ಗೊತ್ತಿರಲಿಲ್ಲ, ಹೋಗ್ಬಿಟ್ಟು ಮತ್ತೆ ರಿಟರ್ನ್ ಬಂದ್ವಿ. ಡೈರೆಕ್ಟ್ ನಾವು ನಂಜನಗೂಡಿಗೆ ಹೋಗ್ಬಿಟ್ವಿ.
ರೈಟಾ? ಹ್ಞೂ, ಸ್ಟ್ರೈಟ್.
ಹಾಯ್ ಮಾಡಿ ನಮ್ಮ ಚಾಗೆ.
ಇಲ್ಲಿ ಆಲ್ರೆಡಿ ಬರೋದು.
ಇವಾಗ ರೂಮ್ ಹುಡುಕೊಂಡು ಹೋಗ್ತಾ ಇದೀವಿ. ಅಲ್ಲೊಂದಿತ್ತು, ಬಟ್ ಅಟ್ಯಾಚ್ ಟಾಯ್ಲೆಟ್ ಇರಲಿಲ್ಲ. ಈ ಕಡೆ ಒಂದು ಇದೆಯಂತೆ, ಅಲ್ಲಿಗೆ ಹೋಗ್ತಾ ಇದ್ವಿ. ಮಲ್ಕೋಬೇಕು, ಸಾಕಾಗ್ಬಿಟ್ಟೈತೆ ಇವಾಗ. ಕಾರಲ್ಲೆಲ್ಲ ನಿದ್ದೆ ಹೊಡಿತಿದ್ಲು. ಇವಾಗ ರೂಮ್ ಮಾಡ್ಕೊಂಡಿದ್ದೀವಿ, ಮಲ್ಕೊಳ್ಳೋ ಅಂದರೆ ಮಲ್ಕೊತಾ ಇಲ್ಲ. ಎಲ್ಲ ನನ್ನ ತಮ್ಮ ಮಲ್ಕೊನೆ, ಲಗೇಜ್ ಎಲ್ಲ ಇಟ್ಟಿದ್ದೀವಿ. ಇವಾಗ ನಾವು ಮಲ್ಕೊಂಡು ಬೆಳಗ್ಗೆ ಅಷ್ಟು ಬೇಗನೆ ಎದ್ದು ಈಗ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟು ಎಲ್ಲಿಗೆ ಅಂತ ನೋಡಬೇಕು.
ಇವನು ಆಗಲೇ ಎದ್ದೆಟ್ಟು ಎದ್ದು.
Bye, good night.
The next day.
ಈಗ ನಾವು ರೂಮ್ನ ಚೆಕ್ಔಟ್ ಆಗಿ ದರ್ಶನ ಮಾಡೋಣ ಅಂತ ಬರ್ತಾ ಇದ್ವಿ. ಕಾರ್ ಹತ್ರ ಎಲ್ಲ ಲಗೇಜ್. ಇಲ್ಲೇ Temple, ನಾವ್ ಇಲ್ಲೇನೆ ರೂಮ್ ಮಾಡ್ಕೊಂಡಿದ್ದೀವಿ.
ಎಲ್ಲ ಲಗೇಜ್ ಎಲ್ಲ ಎತ್ಕೊಂಡು
ಜೀವನ ಸಂಖ್ಯೆಯಲ್ಲಿ ಬರಿ ಕಷ್ಟ ನಷ್ಟಗಳೇ, ಚಿಂತೆಯು ಚಿತೆಯಾಗಿ
ಹಾಕ್ಬಿಟ್ಟು ಇವಾಗ ದರ್ಶನ ಮುಗಿಸ್ಕೊಂಡು ಬರ್ಬೇಕು.
ಚಿಂತೆಯು ಚಿತೆಯಾಗಿ ನಂದು ಬಂದಿರುವೆ ಸ್ವಾಮಿ ನನ್ನಿಂದ. ಸ್ವಾಮಿ ಸ್ವಾಮಿ
ಆಯ್ತು. ಶೂ ಶೂ ಹಾಕೊಂಡು ನೋಡ್ತೀನಿ ಒಂದ್ಸಲಿ.
ಸ್ವಾಮಿ ಬಲಿಗೈಯ ಭಕ್ತ ನಾನು, ಕೊಡುಗೈಯ ಶಿವನಿಗೆ ಸ್ವಾಮಿ ಬಲಿಗೈಯ ಭಕ್ತ ನಾನು, ಏನನ್ನು ಕೊಡಲಿ ನಾನು ಸ್ವಾಮಿ, ಏನನ್ನು ಕೊಡಲಿ ನಾನು, ನಿಜವಾದ ಬಯಕೆಯನ್ನು ಸ್ವಾಮಿ ನಂದಿಂದ ಸ್ವಾಮಿ.
ಇವಾಗ ಬೇಡ, ಆಮೇಲೆ ಹಾಕೊಂಡ್ ನೋಡ್ತೀನಿ. ಅಲ್ಲೇ ಈ ಕಡೆ ಮಡಗಿರು. ಲಿಪ್ಸ್ಟಿಕ್ ಇಲ್ಲ ನೋಡಿ, ಲಿಪ್ಸ್ಟಿಕ್ ಯಾರ ತುಟಿಗೆ ಹಾಕೊಳದ್ ನೋಡಿದೀರಾ? ಈ ತರ ಕಣ್ಣೆಲ್ಲ ಹಾಕೊಳದ್ ನೋಡಿದೀರಾ? ಇಲ್ಲಿ ಕಾಣಿಸ್ತೈತಾ? ಇಲ್ಲ ಇಲ್ಲ ಇಲ್ಲ. ಶೋ
ತಂದೆ ತಾಯಿ ಸ್ವಾಮಿ ಬಂದು
ನೋಡಿ, ತೋರ್ಸೆ
ನಾನು ಶಿವ
ನಂಬಿದ ಈ ಭಕ್ತನ ಮೊರೆ ಕೇಳೋ ಸ್ವಾಮಿ ನಂದ ಸ್ವಾಮಿ ಸ್ವಾಮಿ ನಂದೇಶ್ವರ.
ನೋಡಿ, ಅಲ್ಲೆಲ್ಲ ಆ ಕಡೆ ಇರೋದು. ಎಲ್ಲಿತ್ತು? ಬೆಳಿಗ್ಗೆ ಎದ್ದೋಳಷ್ಟ್ರಲ್ಲಿ ಹೋಗ್ಬಿಟ್ಟೈತೆ. ಆ ಈ ಕಡೆ ಎಲ್ಲ ಲೂಸು, ಆ ಕಡೆ
ದಾರಿ ತೋರೆಯ
ಬಾದಪ್ಪನ್ ಸಾಂಗ್ ಬರ್ತಿಲ್ಲ, ಅದಕ್ಕೆ ರಿಯಾಕ್ಷನ್.
ನನ್ನ ಮನವು ನಿಮ್ಮಲ್ಲಿ ತೋಡು ಅಭಯದಿಂದಯ ಸ್ವಾಮಿ, ನನ್ನ ಮನವು ನಿಮ್ಮಲ್ಲಿ ಅಭಯನಿಂದಯ.
ಸರಿ ಗೈಸ್, ಅಲ್ಲಿ ಹೋಗ್ಬೇಕು. ಜನ ಅವರು ಇಲ್ಲ ಗೊತ್ತಿಲ್ಲ. ಇಲ್ಲೇ ಇಲ್ಲಿ ಜನ ಎಲ್ಲ ನೋಡ್ಬೋದು ನೀವು. ಜನ ಕಾಣಿಸ್ತಾ ಇಲ್ಲ, ಗೊತ್ತಿಲ್ಲ. ನಮ್ಮಂತವ್ರು ಎಷ್ಟು ಜನ ಆಗುತ್ತೆ ಅಷ್ಟೇ
ಮೂಡಲ ಮಲೆಯ ಮುತ್ತು ಮಾದೇವ ದಾರಿ ತೋರೆ.
ದರ್ಶನ ಮುಗಿಸ್ಕೊಂಡು ಆಮೇಲೆ ಕಪಿಲಾ ನದಿಗೆ ದಾರಿಯಲ್ಲಿ ಅಲ್ಲಿ ಜಾಸ್ತಿ ಬಿ ಅಲ್ಲಿ ಬಿಡ್ತಿಲ್ಲ ಅನ್ಸುತ್ತೆ, ಇದು ನೀರ್ ಜಾಸ್ತಿ ಆಗ್ಬಿಟ್ಟು ಗೊತ್ತಿಲ್ಲ, ನೋಡ್ಬೇಕು. ಈಗ ದರ್ಶನ ಮುಗಿಸ್ಕೊಂಡು ಏನೋ ಟ್ಯಾಕ್ಸ್ ಹಾಕಿಸ್ಕೊಂಡ್ ಬಂದ್ಲು. ಏನ್ ತಗೊಂಡೆ? ಅಯ್ಯೋ, ಇದೊಂದ್ ಬಾಕಿ ಇತ್ತು, ಹೋಗು. ಕೈಗೆ ಬೆಳ್ಳಿ ಬಳೆಗಳವೆ, ಅವೆಲ್ಲ ಬೇಡ.
ಬರೆಯಕ್ಕೆ ನೀಟಾಗಿ ಬರೀಲಿ ಅನ್ಬಿಟ್ಟೆ, ಬರೆಯಕ್ ನೀಟಾಗಿ ಬರ್ಲಿ ಅನ್ಬಿಟ್ಟೆ.
ಗೊತ್ತಿಲ್ಲ, ಏನ್ ತರ್ ಸಾರ್ಗ್ ಹಾಕೋ ಸೊಪ್ಪು ಅನ್ಸುತ್ತೆ, ಬಿಲ್ಪತ್ರೆ ಅನ್ಸುತ್ತೆ, ಏನದ್ ಗೊತ್ತಿಲ್ಲ. ತಗಸ್ಕೋಬೇಕಲ್ಲ.
ಈಗ ಎಲ್ಗೋಗಿದು?
ಇದು ಇವಳು ಚೆನ್ನಾಗಿ ಎಕ್ಸಾಮ್ ಅಲ್ಲಿ ಬರೀಲಿ ಅಂತ ಹಾಕಿಸ್ಕೊಂಡಿರೋದಂತೆ. ಚೆನ್ನಾಗ್ ಓದ್ಬೇಕು, ಆಮೇಲೆ ಬರೆಯೋದು. ಹಂಗಲ್ಲ.
ಈಗ ಇಲ್ಲೇ ಅಯ್ಯಪ್ಪ ಸ್ವಾಮಿ Temple ಬಂದ್ವಿ.
ಹಿಂದೆ ಇರ್ಬೇಕಿಂತ ಇಲ್ಲೇ ಟೆಂಪಲಿಂದ ಒಂದು ಏಯ್ಟ್ ಹಂಡ್ರೆಡ್ ಮೀಟರ್ಸ್ ಬಂದ್ವಿ. ಇಲ್ಲಿ ಅಯ್ಯಪ್ಪ ಸ್ವಾಮಿ Temple. ಅಲ್ಲಿ ಕಪಿಲ ನದಿ ಇದೆ. ಮಳೆ ಅಂದ್ಬಿಟ್ಟು ಜಾಸ್ತಿ ಬಿಟ್ಟಿಲ್ಲ ಅನ್ಸುತ್ತೆ, ನಾವು ಕೆಳಗೆ ಇಳಿತಾ ಇಲ್ಲ. ಇದು ಅಯ್ಯಪ್ಪ ಸ್ವಾಮಿ Temple. ಇಲ್ಲಿಗೆ ಬಂದ್ವಿ. ತೋರ್ಸಲ್ Temple.
ಏ ಏನು ಸೌಂಡು?
ಕೋತಿ. ಕುಂತು ಕುಂತು ಸಾಕಾಗಿ.
ಗುಂಡ್ಲುಪೇಟೆ ಕಡೆನಾ?
ಈಗ ನಾಷ್ಟ ಆಯ್ತು. ಮಾತಾಡ್ತೀವಿ ಇವಾಗ. ನೆನ್ನೆ ನೋಡಿದ್ರೆ ಒಬ್ಬರಾಯ್ತು.
ಆಟ ಆಡ್ಬರೋದಾಗಿತ್ತು ನಿನ್ನೆ ನೋಡಿ.
ಫೋಟೋ ಶೂಟ್ ಮಾಡೋಕ್ಕೆ ಅಂತ ಬಂದ್ವಿ ಇಲ್ಲಿ ಕೇಳ್ಕೊಂಡು. ಅಲ್ಲಿನ ಸನ್ಫ್ಲವರ್ಗೆ.
ಬಾಬರು
ಈಗ ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಹೋಗ್ತಾ ಇದ್ವಿ. ಈಗ ಹಿಮಾವತ್ ಗೋಪಾಲ ಸ್ವಾಮಿಗೆ ಹೋಗ್ತಾ ಇದ್ದೀವಿ.
ಸುಲ್ತಾನ್ ಬೇಕರಿ ಕಡೆ ಹೋಗ್ಬೇಕು.
ಅಲ್ಲಿ ಸೂರ್ಯಕಾಂತರೆಲ್ಲ ಫೋಟೋ ಶೂಟ್ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ.
ಸುಲ್ತಾನ್ ಬೇಕರಿ ಹೋದ್ರೆ ಕೇರಳ, ಇದು ವಯನಾಡು.
ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀನಿ.
ಮದಪ್ಪ, ನನ್ನ ಮದ್ದು ನನ್ನ ಮುದ್ದು.
Fog ಇರಲ್ಲ ಅಂತ ಅಂದ್ಕೊಂಡ್ವಿ, ಬಟ್ ಇದೆ. ಇನ್ನೂ ನೋಡಬೇಕು ಬೆಟ್ಟ ಹತ್ತಾದ್ಮೇಲೆ ಅಲ್ಲಿರುತ್ತೋ ಇಲ್ವೋ ಅಂತ. ಆಲ್ಮೋಸ್ಟ್ ಯಾವಾಗಲೂ ಇರುತ್ತೆ, ಬಟ್ ಏನು ಮಾಡೋಣ, ಅನ್ಫಾರ್ಚುನೇಟ್ಲಿ ಇರಲ್ಲ. ಅದು ಅಂದರೆ ಇರುತ್ತೆ, ಬಟ್ ನಮ್ಮ ಎಕ್ಸ್ಪೆಕ್ಟೇಷನ್ ಥರ ಇರಬೇಕು ಅಂತ ನಾವು ಅಂದ್ಕೊತಿರೋದು. ನೋಡೋಣ ಇನ್ನು ಬೆಟ್ಟ ಹತ್ತಾದ್ಮೇಲೆ ಅಲ್ಲಿ ಇರುತ್ತೋ ಇಲ್ವೋ ಅಂತ. ಬಟ್ ಮಳೆ ಸ್ಟಾರ್ಟ್ ಆಗ್ತದೆ, ಅಂದರೆ ಹನಿ ಸ್ಟಾರ್ಟ್ ಆಗ್ತದೆ. ಇನ್ನೂ ಚೆನ್ನಾಗಿರುತ್ತೆ ಹನಿ ಬಂದರೆ. ಫೈನಲಿ ರೀಚ್ ಆದ್ವಿ. ಇದೇ ಎಂಟ್ರೆನ್ಸ್ ಗೇಟು. ಇಲ್ಲಿಂದ ನಾವು ಬಸ್ಸಲ್ಲಿ ಹೋಗಬೇಕು. ನಮ್ಮ ಓನ್ ವೆಹಿಕಲ್ಸ್ನ ಅಲೋ ಮಾಡಲ್ಲ, because ಅಲ್ಲಿ ಬ್ಯಾಡ್ ಇನ್ಸಿಡೆಂಟ್ ಆಗಿರೋದ್ರಿಂದ ನಮ್ಮ ಓನ್ ವೆಹಿಕಲ್ಸ್ನ ಬಿಡಲ್ಲ. ಅಲ್ಲಿ ತುಂಬ Fog ಇರುತ್ತಲ್ಲ, ಅದಕ್ಕೋಸ್ಕರ. ಅಲ್ಲಿ K S R T C bus ಬರುತ್ತೆ, ಅಂದರೆ ಗೌರ್ಮೆಂಟ್ ಬಸ್ ನಿಂತಿರುತ್ತೆ ಅಲ್ಲಿ, ಅದರಿಂದ ನಾವು ಹೋಗಬೇಕು. ಸೊ ನಮ್ಮ ವೆಹಿಕಲ್ಸ್ನ ಇಲ್ಲೇ ಸ್ಟಾಪ್ ಮಾಡಿ ಪಾರ್ಕಿಂಗ್ ಮಾಡಿ ಹೋಗಬೇಕು. ಅಲ್ಲಿ ಬಸ್ ಇರುತ್ತೆ, ಅದರಲ್ಲೇ ಹೊರಡಬೇಕು ಎಲ್ಲರೂ. ಈಗ ಆ ಬಸ್ಸಲ್ಲೇ ಹೋಗೋದು ಬೆಟ್ಟಕ್ಕೆ.
ಬಸ್ಸಲ್ಲಿ ಹೋಗೋದು.
ಟಿಕೆಟ್ ತೊಗೋಬೇಕು ಫಸ್ಟು. ಇಲ್ಲೇ ಬಸ್ಸಲ್ಲಿ ಟಿಕೆಟ್ ತೊಗೊಳೋದಲ್ಲ, ನಾರ್ಮಲ್ ಥರ ಅಲ್ಲ, ಬಸ್ಸಲ್ಲಿ ಟಿಕೆಟ್ ತೊಗೊಳೋದಲ್ಲ. ಆ್ಯಂಡ್ ಆನ್ಲೈನ್ ಬುಕ್ಕಿಂಗ್ ಆ ಥರ ಏನೂ ಇಲ್ಲ. ನಾವು ಅಲ್ಲಿ ಹೋಗಿನೇ ಟಿಕೆಟ್ ತೊಗೋಬೇಕು ಆ್ಯಕ್ಚುಲಿ ಇಲ್ಲೂ ಕೂಡ ಗರ್ಲ್ಸಿಗೆ ಆಧಾರ್ ಕಾರ್ಡಿಂದ ಬಿಡ್ತಿದ್ದಾರೆ.
ಗೌರ್ಮೆಂಟ್ ಬಸ್ಸಲ್ಲಿ ಹೋಗ್ಬೇಕು.
ನಾವು ಪೇ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ನೋ, ಆಧಾರ್ ಕಾರ್ಡ್ ತೋರಿಸಿ ಅಂತ ಅಂದರು. ಸೊ ನಮ್ದು ಆಧಾರ್ ಕಾರ್ಡು, ಅವರು ಕ್ಯಾಶ್.
ಮಳೆ ಬರ್ತಾಯ್ತಲ್ಲ.
Per head seventy rupees.
ಯಾವುದು ಹೋಗಿ ಬರೋದಕ್ಕಿದು ಫುಲ್ ಬೆಟ್ಟ. ಇಲ್ಲ, ನನ್ನ ಹತ್ರ ಇತ್ತು ಆಧಾರ್ ಕಾರ್ಡ್ ಫೋಟೋ. ನಮಗೆಲ್ಲ ಆಧಾರ್ ಕಾರ್ಡ್ ಇಲ್ಲೂ ಫ್ರೀ ಬಿಟ್ಟರು. ಇದು ಎಷ್ಟು ಜನಕ್ಕೆ ಟಿಕೆಟು? ಇಬ್ರಿಗೆನಾ? ಇಲ್ಲ, ಒಂದು ಹಾಫು, ಎರಡು ಫುಲ್ಲು. ಇನ್ನು ನಮಗೆ ಫ್ರೀ ಆಧಾರ್ ಕಾರ್ಡ್ ದೆಸೆಯಿಂದ. ಬಸ್ಸಲ್ಲಿ ಕೂತಿದ್ದೀವಿ. ನನ್ನ ಮುದ್ದು, ನನ್ನ ಅಪ್ಪಾಜಿ ಇಲ್ಲೇ ಇದ್ದಾರೆ. ಕೊಡಬೇಕು.
ಸಖತ್ ಗಾಳಿ ಬೀಸ್ತಾ ಇದೆ. ಈಗ ರೀಚ್ ಆದ್ವಿ. ತುಂಬ ಗಾಳಿ ಬೀಸ್ತೈತೆ, ನಮ್ಮನ್ನೇ ತಳ್ಳೋ ಅಷ್ಟು. ಅದೇ ಬಸ್ಸಲ್ಲಿ ನಾವು ಬಂದಿದ್ದು. ಮತ್ತು ಆ ಬಸ್ಸು ನಮಗೆ ವೆಯ್ಟ್ ಏನು ಮಾಡಲ್ಲ, ಅಲ್ಲಿರೋ ಜನನ ಪಿಕಪ್ ಮಾಡಿಕೊಂಡು ಹೋಗುತ್ತೆ. ರಿಟರ್ನ್ ಮತ್ತೆ ಇನ್ನೊಂದು ಬಸ್ ಬರುತ್ತೆ. ಬೇಜಾನ್ ಬಸ್ ಇದ್ದಾವೆ.
ದೇವ್ರ ದರ್ಶನ ಅಂತೂ ಸಕ್ಕತ್ತಾಗಿತ್ತು. ಇವಾಗ ಈಚೆ ಯಾವ